ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸ್ವಾತಿ ಎಂಎಸ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷ, ಪಂಚಮಿ, ಹಸ್ತ ನಕ್ಷತ್ರ. ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರನೇ ಶುಕ್ರವಾರ. ಮುಖ್ಯಾಂಶಗಳು. ಹಿಂದೂ ಸಮಾಜೋತ್ಸವ ಸುದ್ದಿಯ ವಿವರ. ಹಿಂದೂ ಸಮಾಜೋತ್ಸವ ಇಡೀ ದೇಶದ ಉತ್ಸವವಾಗಿದೆ. ಅನಾದಿ ಕಾಲದಿಂದಲೂ ಹಿಂದೂ ಧರ್ಮದಲ್ಲಿ ಆಚರಣೆ ಪರಂಪರೆ ಇದೆ ಎಂದು ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಹೇಳಿದರು. ಪಟ್ಟಣದ ಜ್ಞಾನಭಾರತಿ ಶಾಲೆಯ ಮುಂಭಾಗ ಮಂಗಳವಾರ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಸನಾತನ ಧರ್ಮವೇ ಹಿಂದೂ ಧರ್ಮ. ನಮ್ಮ ದೇಶವನ್ನು ಭಾರತ ದೇಶ ಎಂದು ಕರೆಯುತ್ತಾರೆ. ಆದರೆ ನಮ್ಮ ಪಕ್ಕದಲ್ಲಿರುವ ದೇಶಗಳು ಹಿಂದೂಸ್ತಾನ ಎಂದು ಕರೆಯುತ್ತಾರೆ. ಈ ಧರ್ಮ ಪರಂಪರೆ ತಿಳುವಳಿಕೆ ಅವರಿಗೂ ಇದೆ. ಆದ್ದರಿಂದಲೇ ಅವರು ಹಿಂದೂಸ್ತಾನ ಎಂದು ಕರೆಯುತ್ತಾರೆ. ನಮ್ಮ ಹಿಂದೂ ಧರ್ಮದ ಪರಂಪರೆಯ ಮಹತ್ವ ಸರಿಯಾಗಿ ತಿಳಿದುಕೊಳ್ಳಬೇಕು. ನಮ್ಮದು ಹಿಂದೂ ಧರ್ಮ ಎಂದು ಧೈರ್ಯವಾಗಿ ಹೇಳಬೇಕು. ಇದೇ ಶ್ರೇಷ್ಠವಾದ ಧರ್ಮ. ಕೆಲವರು ಜನರನ್ನ ದಾರಿ ತಪ್ಪಿಸುತ್ತಿದ್ದಾರೆ. ನಮ್ಮ ಧರ್ಮ ಹಾಳು ಮಾಡಲು ಪ್ರಯತ್ನಿಸುತ್ತಿರುತ್ತಾರೆ. ನಮ್ಮಲ್ಲಿ ಕೆಲವರಿಗೆ ಧರ್ಮ ಜಿಜ್ಞಾಸೆ ಇದೆ, ಧರ್ಮದಲ್ಲಿ ಶ್ರದ್ಧೆ ಇಲ್ಲ. ಜನರಲ್ಲಿ ತಿಳುವಳಿಕೆ ದುರ್ಬಲವಾಗಿದೆ. ಧರ್ಮದ ಬಗ್ಗೆ ತಿಳುವಳಿಕೆಯನ್ನ ಸರಿಯಾದ ವ್ಯಕ್ತಿಗಳಿಂದ ಪಡೆದುಕೊಳ್ಳಬೇಕು ಎಂದರು. ನಮ್ಮ ಕೌಟುಂಬಿಕ ಕರ್ತವ್ಯವನ್ನ ಸರಿಯಾಗಿ ನೋಡಿಕೊಳ್ಳಬೇಕು. ಹಾಗೆಯೇ ಸಾಮಾಜಿಕ ಕರ್ತವ್ಯವನ್ನು ನಾವು ಪಾಲಿಸಬೇಕು. ವೈಯಕ್ತಿಕ ಕರ್ತವ್ಯವನ್ನ ನಿಭಾಯಿಸಬೇಕು. ಚೆನ್ನಾಗಿ ವಿದ್ಯಾಭ್ಯಾಸ, ಉತ್ತಮ ಸಂಸ್ಕಾರ, ಗುಣ ಬೆಳೆಸಿಕೊಳ್ಳಬೇಕು. ಜ್ಞಾನ ಸಂಪಾದನೆ ಮಾಡಬೇಕು. ಜಪ, ಧ್ಯಾನ, ಅಧ್ಯಯನ ಮಾಡಿ ಜೀವನ ಸಾರ್ಥಕಪಡಿಸಿಕೊಳ್ಳಬೇಕು ಎಂದರು. ಅಖಿಲ ಭಾರತ ಕಾರ್ಯಕಾರಿಣಿ ಮಂಡಳಿ ಆಹ್ವಾನಿತ ಸದಸ್ಯ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ ಮಾತನಾಡಿ, ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಸಂಘ ಮಾಡಿದ್ದಲ್ಲ, ಸಮಾಜ ಅದರಲ್ಲಿ ಜೋಡಿಸಿಕೊಂಡು ಸಂಘಟಿಸಿ ಆಯೋಜಿಸಿದೆ. ಸಮಾಜ ಬಂಧುಗಳು ಒಂದಾಗಬೇಕು ಎಂಬುದಾಗಿದೆ. ಅನ್ಯ ದೇಶೀಯರು ಕಣ್ಣು ಬಿಡುವುದಕ್ಕಿಂತ ಮೊದಲು ಈ ದೇಶ ಹೀಗಿತ್ತು ಎಂಬುದು ಅವರಿಗೆ ತಿಳಿದಿಲ್ಲ. ಅಂದಿಗೂ ಇಂದಿಗೂ ವಿಶ್ವಗುರುವಾಗಿಯೇ ಇದೆ. ಎಲ್ಲರಿಗೂ ಆಶ್ರಯ ನೀಡಿದಂತಹ ದೇಶ. ಯಹೂದಿಗಳಿಗೆ ಯಾವ ದೇಶದಲ್ಲೂ ಅವರಿಗೆ ಗೌರವ ಇರಲಿಲ್ಲ. ಭಾರತ ಅವರಿಗೆ ಆಶ್ರಯ ನೀಡಿ ಪ್ರೀತಿಯಿಂದ ಕಂಡಿದೆ. ಇವತ್ತಿಗೂ ಯಹೂದಿಗಳು ಭಾರತದ ಬಗ್ಗೆ ಅಪಾರ ಗೌರವ, ಪ್ರೀತಿ ಇಟ್ಟುಕೊಂಡಿದ್ದಾರೆ ಎಂದರು. ಇದಕ್ಕೂ ಮುಂಚೆ ಪಟ್ಟಣದ ಮುಖ್ಯ ಬೀದಿಯಲ್ಲಿ ಅದ್ದೂರಿ ಶೋಭಾಯಾತ್ರೆ ನಡೆಯಿತು. ಪಟ್ಟಣದ ಸ್ವಾಗತ ಮಂಟಪದಿಂದ ಮುಖ್ಯ ಬೀದಿ, ಭಾರತಿ ಬೀದಿಯ ಮೂಲಕ ಕಲ್ಲುಮೆಟ್ಟಿಲು ವೃತ್ತದಿಂದ ವೇದಿಕೆಯ ಕಾರ್ಯಕ್ರಮ ನಡೆಯುವ ಜ್ಞಾನಭಾರತಿ ಶಾಲೆಯ ಮುಂಭಾಗದವರೆಗೂ ಶೋಭಾಯಾತ್ರೆ ನಡೆಯಿತು. ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳನ್ನು ಮೆರವಣಿಗೆ ಮೂಲಕ ಕಾಲ್ನಡಿಗೆಯಲ್ಲಿ ಸಾಗಿ ಬಂದ ಶ್ರೀಗಳನ್ನು ಭವ್ಯವಾಗಿ ಸ್ವಾಗತ ಕೋರಲಾಯಿತು. ಕಾರ್ಯಕ್ರಮದಲ್ಲಿ ಆಯೋಜನಾ ಸಮಿತಿ ಅಧ್ಯಕ್ಷ ಪ್ರದೀಪ್, ದಿವೀರ್ ಮಲ್ನಾಡ್, ಕೆ ಶ್ರೀಕಾಂತ್, ಶೈಲಜಾ ರತ್ನಾಕರ ಹೆಗಡೆ ಉಪಸ್ಥಿತರಿದ್ದರು.
ಕೃಷಿಕ ಎಚ್ ಟಿ ರಮೇಶ್ ಹಾಗೂ ಹೈನುಗಾರಿಕೆಯಲ್ಲಿ ವೆಂಕಟರಮಣ ಕಾರಂತ್ ದಂಪತಿಗಳು ಹಾಗೂ ಸಮಾಜ ಸೇವಕ ಪ್ರಶಾಂತ್ರನ್ನು ಗೌರವಿಸಲಾಯಿತು. ಪ್ರಧಾನ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಸ್ವಾತಿ ಎಂಎಸ್ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಮತ್ತು ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.